ಆಗಲೇ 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 ಬೇಕೇ ಬೇಕು, ಬೇಕೇ ಬೇಕು. ಅನ್ಯಾಯ
ಮೈಸೂರಿನ ಎಸ್ ಪಿ ಸರ್ಕಲ್ನಿಂದ ಹಿಡಿದು ನೆಕ್ಸಸ್ ಮಾಲ್ ಸೆಂಟರ್ವರೆಗೂ ಇದ್ದಂತಹ ಅನೇಕ ಸಾಲು ಸಾಲು ನೂರಾರು ವರ್ಷಗಳ ಇತಿಹಾಸ ಇರುವಂಥ ಮರಗಳನ್ನು ಕತ್ತರಿಸಿ ಎಸೆಯಲಾಗಿತ್ತು. ರಾತ್ರೋರಾತ್ರಿ ಯಾರಿಗೂ ತಿಳಿಯದ ಹಾಗೆ ಕತ್ತರಿಸಿದಂಥ ಮರಗಳನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಹಲವಾರು ವರ್ಷಗಳಿಂದ ಕೂಡ ಎನ್ವೈರ್ನ್ಮೆಂಟ್ನ ಕಾಪಾಡೋ ನಿಟ್ಟಿನಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದಂತಹ ಹೋರಾಟಗಾರರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಇವತ್ತು ಕೂಡ ಮೈಸೂರಿನ ಎಸ್ ಪಿ ಸರ್ಕಲ್ನಲ್ಲಿ ಕುಳಿತು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ರು. ಈಗಾಗಲೇ ಕತ್ತರಿಸಿದ ಕತ್ತರಿಸಿರುವಂತಹ ಮರಗಳನ್ನು ಕತ್ತರಿಸಬಾರ್ದಾಗಿತ್ತು, ನಮಗೆ ತಿಳಿಸದೆ ಯಾವುದೇ ನಿಟ್ಟಿನಲ್ಲೂ ಮಾಹಿತಿಯನ್ನು ನೀಡದೆ ಕತ್ತರಿಸಿರೋದು ನಮಗೆ ಆಘಾತ ಉಂಟು ಮಾಡಿದೆ ಮತ್ತು ಬುಡ ಸಮೇತ ಮರಗಳು ಇನ್ಯಾವತ್ತೂ ಬೆಳೆದೇ ಇರೋ ನಿಟ್ಟಿನಲ್ಲಿ ಕತ್ತರಿಸಿರೋದು ತುಂಬ ದೊಡ್ಡ ನಷ್ಟ ಅಂತ ಹೇಳ್ಕೊಂಡು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಇದೆಲ್ಲದರ ವಿಚಾರದ ಬಗ್ಗೆ ಹೋರಾಟ ಮಾಡ್ತಿರುವಂಥ ಹೋರಾಟಗಾರರ ಜೊತೆ ಮಾತಾಡ್ಸೋಣ, ಅವ್ರೇನು ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ ಬನ್ನಿ. ಸರ್, ನೂರಾರು ವರ್ಷಗಳ ಇತಿಹಾಸ ಇದ್ದಂಥ ಮರಗಳು ಇವತ್ತು ನೆಲಸಮ ಆಗಿರ್ತಕ್ಕಂಥದ್ದು, ಯಾರಿಗೂ ತಿಳಿಸ್ದಾಗೆ ಎನ್ವೈರ್ನ್ಮೆಂಟ್ನ ಕಾಪಾಡಬೇಕು ಅಂತ ಯಾರು ಹೋರಾಟ ಮಾಡ್ತಾರೆ, ಇವ್ರು ಯಾರಿಗೂ ಮಾಹಿತಿ ಕೊಡ್ದಂಗೆ ಮರಗಳನ್ನ ಕತ್ತರಿಸಿರೋದು, ಮತ್ತೆ ಮರಗಳು ಬೆಳಿಲೇಬಾರ್ದು ಅನ್ನೋ ನಿಟ್ಟಿನಲ್ಲಿ ಬುಡ ಸಮೇತ ಕತ್ತರಿಸ್ಬಿಟ್ಟಿದ್ದಾರೆ. ರೆಂಬೆ ಕೊಂಬೆಗಳನ್ನ ಮುರಿಯೋದಲ್ಲದೆ ಬುಡ ಸಮೇತ ಕತ್ತರಿಸ್ಬಿಟ್ಟಿದ್ದಾರೆ. ಇವತ್ತು ಹೋರಾಟ ಕೂಡ ಮಾಡ್ತಾ ಇದ್ದೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಏನು ಸರ್ ಹೇಳೋದು, ಹೇಳಕ್ಕೇನು ಇಲ್ಲ, ಎಲ್ಲ ಕಡ್ದಾಕ್ಬಿಟ್ಟಿದ್ದಾರೆ. ಈ ಥರ ಮೈಸೂರಲ್ಲ, ಇಡೀ ಕರ್ನಾಟಕದಲ್ಲಿ ರಾತ್ರಿ ರಾತ್ರಿ ಕಡೆ ಈ ಥರ ಮೈಸೂರಲ್ಲ, ಇಡೀ ಕರ್ನಾಟಕದಲ್ಲಿ ಎಲ್ಲೂ ಆಗಬಾರ್ದು. ನಮ್ಮ ಗಂಧದಗುಡಿ ಫೌಂಡೇಶನ್ ಇರೋದ್ರಿಂದ ನೆಲ, ಭಾಷೆ, ಜಲ, ಜಾನುವಾರುಗಳಿಗೆ ಧ್ವನಿಯಾಗಿ ನಾವು ಆ್ಯಕ್ಚುಲಿ ಯುವರಾಜ್ ಕಾಲೇಜಲ್ಲಿ ಐವತ್ತು ಗಿಡ ನೆಟ್ಟು ಪ ಮರ ಮರ ಮಾಡಿದ್ದೀವಿ. ಅದ್ರ ಕಷ್ಟ ಗೊತ್ತು. ಈಗೇನು ಸುಮ್ಮ ಸುಮ್ಮನೆ ಹೇಳ್ತಾರೆ ಕಟ್ಟೋಕೆ ವರ್ಷ ಕೆಡವೋಕೆ ನಿಮಿಷ ಅನ್ನಂಗೆ ನೂರಾರು ವರ್ಷದ ಮರಗಳ್ನ ನಿಮಿಷ ಗಂಟೆಗಟ್ಟಲೆ ಕಡ್ದಾಕಿದ್ದಾರೆ. ಸೊ ಈ ಥರ ಮರಗಳ್ನ ನಾವು ಬೆಳೆಸ್ಬೇಕು ಅಂದರೆ ಈಗೇನೋ ಇದ್ರ ಪರ್ಯಾಯವಾಗಿ ಮಂಡ್ಯದಲ್ಲೇನೋ ಒಂದು ಗಿಡಕ್ಕೆ ನಾಲ್ಕು, ಒಂದು ಮರ ಕಟ್ ಮಾಡೋಕ್ಕೆ ನಾಲ್ಕು ಗಿಡ ನೆಡ್ತಾರಂತೆ. ಬಟ್ ಆ ನಾಲ್ಕು ಗಿಡ ಮರ ಆಗೋದು ಯಾವಾಗ ಅವ್ರ ಪಾಲನೆ ಪೋಷಣೆ ಮಾಡ್ತಾರೆ? ನೂರಾರು ಇತಿಹಾಸ ಇದ್ದಿದ್ದು, ಸಾವಿರಾರು ಜನ ಲಕ್ಷಾಂತರ ಜನಕ್ಕೆ ನೆರಳಾಗಿದ್ದು, ಸುಮಾರು ಪಕ್ಷಿಗಳಿಗೆ ಗೂಡು ಕಟ್ಕೊಳಕ್ಕೆ ನೆಲೆಯಾಗಿತ್ತು. ಸುಮ್ಮನೆ ಏಕಾಏಕಿ ಬಂದ್ಬಿಟ್ಟು ಕತ್ತರಿಸ್ಬಿಟ್ಟು ಹೋಗಿದ್ದಾರೆ. ಸೊ ಇದ್ರ ಇದ್ರಂಥ ಒಂದು ಈ ನ್ಯಾಯ ಕೃತ್ಯ ಮೈಸೂರಲ್ಲಿ ಈ ನಡುವೆ ಆಗಿಲ್ಲ. ಈ ಥರ ಮರಗಳನ್ನ ಕಟ್ ಮಾಡೋದ್ರಿಂದ ಹಿಡ್ದು ಅವ್ರ ಪರಿಸರನ ಉಳಿಸ್ಬೇಕು ಅಂತ ಅನ್ಕೊಂಡಿದ್ರೆ ಅಥವಾ ಮೈಸೂರು ಸಂಸ್ಕೃತಿನ ಹಾಳು ಮಾಡಬೇಕು ಅಂದ್ಕೊಂಡಿದ್ರೆ ಗೊತ್ತಿಲ್ಲ. ನಮಗೆ ಯಾವ ಆಧುನೀಕರಣನೂ ಬೇಕಾಗಿಲ್ಲ ಸರ್, ಯಾವ ರಸ್ತೆ ಅಗಲೀಕರಣನೂ ಬೇಕಾಗಿಲ್ಲ, ಯಾವ ಆಕ್ಸಿಡೆಂಟು ಆಗ್ತಿರ್ಲಿಲ್ಲ ಇಲ್ಲಿ. ಯಾವ ಒಂದು ಎಷ್ಟು ಪ್ರಾಬ್ಲಮ್ ಇದೆ ಅಂದರೆ ಮೈಸೂರನ್ನ ನೆಕ್ಸ್ಟ್ ಬೆಂಗಳೂರು ಮಾಡೋಕೆ ಹೋಗ್ತಿದ್ದಾರೆ. ನಮಗೆ ಹೈಟೆಕ್ ಆಗಿರೋ ರೋಡ್ಗಳು ಬೇಕಾಗಿಲ್ಲ, ಫ್ಲೈಓವರ್ಗಳು ಬೇಕಿಲ್ಲ, ಮೆಟ್ರೋಗಳು ಬೇಕಿಲ್ಲ. ನಮಗೆ Mysuru ಸಾಂಸ್ಕೃತಿಕ ನಗರ, ಅರಮನೆ ನಗರ ಹೆಂಗಿತ್ತು ಅದೇ ಥರ ಇರ್ಬೇಕು ಸರ್. ನಾವು ಪೆನ್ಷನ್ ಪ್ಯಾರಡೈಸ್ ಅಂತ ಕರಿತೀವಿ ಮೆನ್ಷ ಮೈಸೂರನ್ನ. ಏನಕ್ಕೆ ಅಂದರೆ ಆರಾಮಾಗೆ ಒಂದು ಅರವತ್ತು ವರ್ಷ ಆದಮೇಲೆ ಪೆನ್ಷನ್ ಪ್ಯಾರಡೈಸ್ ಅಂದರೆ ಅರವತ್ತು ವರ್ಷ ಆದಮೇಲೆ ಆರಾಮಾಗಿರೋಕ್ಕೆ. ಈ ನೋಡಿ ಚಿಕ್ಕ ಮಕ್ಕಳೆಲ್ಲ ಬಂದು ಹೋರಾಟಕ್ಕೆ ಇಲ್ದಿರ ಇವತ್ತು ಏನು ಕೇಳಿ, ಇವರು ಅರವತ್ತು ವರ್ಷ ಆದಮೇಲೆ ಮರಗಳೇ ಇರಲ್ಲ.
ಇವರು ಏನೋ ನಮ್ಮ ಏಜಿಗೆ ಬರೋ ಅಷ್ಟೊತ್ತಿಗೆ ಒಂದು ಅರವತ್ತಾರು ಎಪ್ಪತ್ತು ವರ್ಷ ಅಥವಾ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಬರೋ ಅಷ್ಟೊತ್ತಿಗೆ ಮರಗಳೇ ಇರಲ್ಲ. ಸೊ ಈ ನಗರ ಪಾಲಿಕೆ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟು ಏನಿದು ಅಮಾನವೀಯ ಕೃತ್ಯ ನಡೆದಿದೆ, ಅವ್ರಿಗೆ ಸೂಕ್ತ ಶಿಕ್ಷೆ ಆಗಬೇಕು ಅಂತ ನಾವು ಡಿ ಸಿ ಆಫೀಸ್ಗೆ ಒಂದು ಮನವಿ ಕೂಡ ಕೊಡ್ತಾ ಇದ್ದೀವಿ ಸರ್.
ನಿಜವಾಗ್ಲೂ ಏನು ರಾತ್ರೋರಾತ್ರಿ ಮರಗಳ ನೂರಾರು ವರ್ಷ ಬೆಳೆದಂಥ ಮರಗಳನ್ನು ಧರೆಗುರುಳಿಸಿದ್ದಾರೆ. ನಿಜವಾಗ್ಲೂ ಇದು ಖಂಡನೀಯ. ಒಬ್ಬೊಬ್ಬ ಒಬ್ಬ ತಾಯಿಗೆ, ಒಬ್ಬ ತಂದೆಗೆ ಒಬ್ಬ ಮಗ ಸತ್ತೋದಾಗ ಏನಾಗುತ್ತೆ ಆ ಫೀಲಿಂಗ್ ಒಬ್ಬೊಬ್ರಿಗೂ ಇಲ್ಲಿ ನೋಡಿದಾಗ ಆಗ್ತಾ ಇದೆ. ಒಂದು ಮ ಮರನ ಬೆಳೆಸೋದಕ್ಕೆ ಎಷ್ಟು ವರ್ಷ ಬೇಕು? ಹಾಗೇನೆ ಇದು ಮೈಸೂರಿಗೆ ಅವಶ್ಯಕತೆ ಇಲ್ಲದೆ ಇರೋಂಥದ್ದು. ನೀವೀಗ ನೀವು ಕ್ಯಾಮ್ರಾದಲ್ಲಿ ದಯಮಾಡಿ ನೀವು ಗಮನಿಸ್ಬೋದು. ಇಲ್ಲಿ ನೋಡಿ, ಇಲ್ಲಿ ಯಾವುದಾದ್ರೂ ಟ್ರಾಫಿಕ್ ಕಾಣಿಸ್ತಾ ಇದೆಯಾ ನಿಮಗೆ? ಈ ರಸ್ತೆ ಅಗಲೀಕರಣ ನಿಜವಾಗ್ಲೂ ಅವಶ್ಯಕತೆ ಇತ್ತಾ? ಈ ನಮ್ಮ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಮಾಡಬೇಕಾಗಿರೋಂಥ ಕೆಲಸಗಳು ಸಾವಿರಾರಿದೆ. ಆ ಕೆಲಸಗಳನ್ನು ಬಂದ್ಬಿಟ್ಟು ಇಲ್ಲಿ ನೂರಾರು ವರ್ಷಗಳು ಬೆಳೆದಂತಹ ಮರಗಳನ್ನು ಕಡಿಯೋ ಹಿನ್ನೆಲೆ ಏನಿತ್ತು? ಇದ್ರ ಹಿಂದಿನ ಹುನ್ನಾರ ಏನು? ಇದ್ರ ಹಿಂದಿನ ಹುನ್ನಾರ ಏನು? ಅಧಿಕಾರಿಗಳಿಗೆ ಆಗಬೇಕಾಗಿದ್ದಂಥ ಲಾಭ ಏನು? ಇರು ಇದ್ರ ಹಿಂದೆ ಇರೋರು ಯಾರ್ಯಾರು? ಇದರ ದುರುದ್ದೇಶ ಏನು? ಇದನ್ನೆಲ್ಲ ಹೊರಗೆ ತರಬೇಕಾಗಿದೆ. ಈಗ ನಮ್ಮ ನಮ್ಮ ಆಕ್ರೋಶ, ನಮ್ಮ ಒಳಗಡೆ ಇರೋ ದುಃಖ, ಈ ದುಮ್ಮಾನನ ಎಕ್ಸ್ಪ್ರೆಸ್ ಮಾಡಿ ಮಾಡಕ್ ಮಾಡೋಕ್ಕೆ ಆಗಲ್ಲ ಬಿಡಿ. ಅದು ನೋಡಿದ್ರೆ ಕಣ್ಣಲ್ಲಿ ನೀರು ಬರ್ತದೆ. ಒಬ್ಬ ನಿಜವಾಗ್ಲೂ ಮಾನವಂಗಾಗಿ, ಒಬ್ಬ ರೈತರು ಮಕ್ಕಳು, ಇಲ್ಲಿರೋರೆಲ್ಲ ಸಾಮಾನ್ಯವಾಗಿ ರೈತರ ಮಕ್ಕಳು ರೈತರ ಹಿನ್ನೆಲೆಯಿಂದ ಬಂದವರೇ ಆಗಿರ್ತಾರೆ. ಆದರೆ ಅದು ನಮಗೆ ಬೆಳೆಸಕ್ಕಂತೂ ಆಗಲ್ಲ. ಆದರೆ ಈ ರೀತಿಯ ಕೃತ್ಯ ಕರ್ನಾಟಕದಲ್ಲೆಲ್ಲ, ಭಾರತದಲ್ಲಿ ಎಲ್ಲೂ ನಡಿಬಾರ್ದು, ಎಲ್ಲೂ ನಡಿಬಾರ್ದು. ನಡೆಯೋದಕ್ಕೆ ನಡೆಯೋದಕ್ಕೆ ನಡಿಬಾರ್ದು ಅಂದರೆ ನಮ್ಮಂಥ ಹೋರಾಟಗಾರರು ಇನ್ನೂ ಒಗ್ಗೂಡಬೇಕು. ಇದನ್ನು ನಾವು ಎತ್ತಿ ಹಿಡಿದು ಇದರಿಂದ ಜನ ಹೇಗೆ ಈ ರಾತ್ರಿ ರಾತ್ರಿ ಏನು ಬೇಕಾದ್ರೂ ಮಾಡ್ಬೋದು, ಅಧಿಕಾರ ಇದೆ, ನಮ್ಮಲ್ಲಿ ಪವರ್ ಇದೆ ಅಂತ ಹೇಳ್ಬಿಟ್ಟು ಅನ್ನೋದಕ್ಕೆ ನಾವು ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕು. ನಾನು ಮೈಸೂರಿಗರಿಗೆ ಕರೆ ಈ ಮೂಲಕ ಕೊಡೋದು ಏನಂತಂತ ಹೇಳಿದ್ರೆ, ಇದಕ್ಕೆ ನಿಮ್ಗೆ ಹೇಗಾದರೂ ಆಗಲಿ, ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಎಲ್ಲೆಲ್ಲಿ ನಿಮ್ಮ ಮನೆ ಗಲ್ಲಿ ಎಲ್ಲೆಲ್ಲಿ ಎಲ್ಲೂ ಆಗಿಲ್ಲ, ಒಬ್ಬರೇ ರೂಮಲ್ಲಿ ಕೂತ್ಕೊಂಡು ಇದ್ರ ಬಗ್ಗೆ ವಿಡಿಯೋ ಮಾಡಿ, ಈ ಫೋಟೋ ಸಿಗುತ್ತೆ, ಇದ್ರ ಬಗ್ಗೆ ನೀವು ಎಲ್ಲರಿಗೂ ಅರಿವು ಮೂಡಿಸ್ಬೇಕು. ದೇಶದಲ್ಲೇ ದೇಶದ ಮೂಲೆ ಮೂಲೆಗೂ ಒಬ್ಬ ರಾಜಕಾರಣಿ, ಒಬ್ಬ ಅಧಿಕಾರಿಗೆ ಈ ಥರದ ಒಂದು ನಿರ್ಣಯ ತಗೊಳ್ಳೋದಕ್ಕಿಂತ ಮೊದಲು ಅವನಿಗೆ ಜ್ಞಾನೋದಯ ಆಗಬೇಕು, ಆ ರೀತಿಯ ಒಂದು ಫೀಲಿಂಗ್ ಆಗಬೇಕು. ನಿಜವಾಗ್ಲೂ ಮೈಸೂರಿಗರು ಬಂದು ಈ ರೋಡಲ್ಲಿ ಒಂದ್ಸಲ ಹೋಗಿ ನೋಡಬೇಕು. ಈ ರೋಡಲ್ಲಿ ಓಡಾಡ್ದವ್ರಿಗೆ ಓಡಾಡ್ಬೇಕಾದ್ರೆ ಹೇಗಿತ್ತು ಗೊತ್ತಾ, ಏನು ಸೌಂದರ್ಯ. ಈ ರೋಡಲ್ಲಿ ಹೋಗ್ತಾ ಇದ್ರೆ ಈಗ ನೋಡಿ ಬಿರು ಬಿಸಿಲು ನಿಲ್ಲಕ್ಕಾಗ್ತಾ ಇಲ್ಲ, ಎಷ್ಟು ನೆರಳು, ಎಂಥ ಹೂವು ಇದ್ರೊಳಗಡೆ ಹೋಗ್ತಿದ್ರೆ ಹಚ್ಚ ಹಕ್ಕಿಗಳು ಚಿಲಿಪಿಲಿ, ಎಂಥ ರೋಡು, ಟ್ರಾ ಎಷ್ಟೇ ವೆಹಿಕಲ್ ಇದ್ರು ಇದ್ರೊಳಗಡೆ ನಡೆಯೋಕೆ ಒಂದು ಖುಷಿ ಇತ್ತು. ಇವತ್ತು ನಮ್ಮ ಸಂಸ್ಕೃತಿನ ಹಾಳು ಮಾಡಿ ಹಳ್ಳಕ್ಕೆ ತಳ್ತಾ ಇದ್ದಾರೆ. ನಿಜವಾಗ್ಲೂ ಈ ಕೃತ್ಯಕ್ಕೆ ಪ್ರತಿಯೊಬ್ಬ ಯುವಕ, ಮೈಸೂರಲ್ಲಿ ಯುವಕರು ಅಂತಲ್ಲ, ಇವತ್ತು ಮಕ್ಕಳಿಂದ ವಯಸ್ಸಿಗರ ತನಕ ಇಲ್ಲಿ ಹೇಗೆ ನಾವು ಬಂದು ಬಿಸಿಲಲ್ಲಿ ನಿಂತಿದ್ವಿ, ನಿಮಗೆ ಬಿಸಿಲಲ್ಲಿ ನಿಲ್ಲಕ್ಕಾಗಿಲ್ಲ ಅಂದ್ರೆ ಎಲ್ಲೆಲ್ಲಿದ್ದೀರಾ ಅಲ್ಲಲ್ಲಿಂದನೇ ಇದಕ್ಕೆ ಧ್ವನಿಗೂಡಿಸ್ಬೇಕು ಅಂತ ನಾನು ಈ ಮೂಲಕ ಎಲ್ಲರಿಗೂ ಕರೆ ಕೊಡೋದಕ್ಕೆ ಇಷ್ಟಪಡ್ತೇನೆ.
Mysuru ಏನಾಗ್ತದೆ ಅಂದರೆ, ಮೊದಲಾಗಿ ನಮ್ಮ Mysuru ಸಾಂಸ್ಕೃತಿಕ ನಗರಿ ಅಂತಿದೆ, ಹೆಸರುವಾಸಿ. ಯಾವುದೇ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಾಗಲಿ ಭೂಕಂಪನ ಅನ್ನೋದು ಕೇಳಿದರೆ, ಆದರೆ ಮೈಸೂರಿನಲ್ಲಿ ಏನಾದ್ರು ಆಗಿರೋದು ಇತಿಹಾಸ ಇದೆಯಾ? ಯಾಕಂದರೆ ಅಷ್ಟು ಸೇಫೆಸ್ಟ್ ಪ್ಲೇಸು. ಎಲ್ರಿಗೂ ಕೂಡ ಕಂಡಂತೆ Mysuru ಅನ್ನುವಾಗ ಒಂದು ಎಂಥ ತಾಣ ಅನ್ನುವಾಗ ಎಲ್ಲರೂ ಕೂಡ ಯಾವುದೇ ರಜೆ ಬರಲಿ, ಬೇಸಿಗೆ ರಜೆ ಬರಲಿ, ಮಕ್ಕಳೆಲ್ಲ ಕೂಡ ಮೈಸೂರಿಗೆ ಹೋಗೋಣ, ಅಲ್ಲಿ ಪ್ರಕೃತಿ ಸೇವೆಯನ್ನು ಸವಿಯೋಣ ಅಂತ ಹೇಳ್ತಿರ್ತಾರೆ. ಇತ್ತೀಚೆಗೆ ಅಂತಲ್ಲ, ಸಾಮಾನ್ಯವಾಗಿ ನೀವು ಯಾವುದೇ ಪ್ರೋಗ್ರಾಮ್ಸ್ನ ಇವಾಗ ನೋಡ್ಬೋದು ಸರ್, ಯಾವುದೇ ಗಿಫ್ಟ್ಗಳು ಕೊಡಲ್ಲ, ಎಲ್ರಿಗೂ ಕೂಡ ಅಧಿಕಾರಿಗಳು ಕೂಡ ಒಂದೊಂದು ಗಿಡಗಳನ್ನ ಕೊಡ್ತಾರೆ, ಗಿಡ ನೆಳೆಸಿ ಬೆಳೆಸಿ ಉಸಿರಿನ ಹಸಿರಿನ ಉಸಿರನ್ನ ಕೊಡಿ ಅಂತ. ಅಂಥದ್ರಲ್ಲಿ ಈ ಒಂದು ರೋಡಲ್ಲಿ ಈ ಈ ಒಂದು ಮಾರ್ಗನ ಅಥವಾ ರಸ್ತೆ ಏನಿದೆ ಅದನ್ನೇ ಸಾಲು ಮರದ ತಿಮ್ಮಕ್ಕ ಅವರನ್ನು ನೋಡಿದರೆ ಖಂಡಿತವಾಗ್ಲೂ ಎದೆ ಬಡ್ಕೊಂಡ್ಬಿಡ್ತಾ ಇದ್ರು. ಯಾಕಂದರೆ ಅವರು ಅಷ್ಟು ಮರಗಳನ್ನ ತಮ್ಮ ಮಕ್ಕಳಂತೆ ಸಾಕೆಲ್ಲ ಮಾಡಿದ್ದಾರೆ. ಒಂದು ಇನ್ಫಾರ್ಮೇಷನ್ ರಾತ್ರಿ ರಾತ್ರಿ ಹೇಗೆ ಕಟ್ಟಾಯಿತು ಗೊತ್ತಿಲ್ಲ, ಒಂದು ಶಬ್ದ ಗೊತ್ತಾಗಿಲ್ಲ, ಅಥವಾ ಎರಡು ದಿವಸದಲ್ಲಿ ಎಲ್ಲಗಳನ್ನೂ ಸಾಕ್ಸಿದ್ದಾರೆ. ಆಮೇಲೆ ಈ ಒಂದು ರಸ್ತೆಯಲ್ಲಿ ಯಾವುದೊಂದು ಆಕ್ಸಿಡೆಂಟ್ ಆಗಲಿ ಯಾವುದೇ ಕೇಸಸ್ಗಳಿಲ್ಲ, ಯಾವೊಬ್ಬ ಟ್ರಾಫಿಕ್ ಅವರು ನಿಂತಿರ್ತಿರ್ಲಿಲ್ಲ. ಮಕ್ಕಳು ಸ್ಪೋರ್ಟ್ಸ್ಗಳಿಗೆ ಪ್ರತಿನಿತ್ಯ ಸ್ಟೇಡಿಯಂ ಹತ್ರದಲ್ಲೇ ಇದೆ, ಎಲ್ಲರೂ ಕೂಡ ಪ್ರಾಕ್ಟೀಸ್ಗೆ ಅಂತೆಲ್ಲ ಹೋಗ್ತಾ ಇದ್ರು. ಈಗ ಮಕ್ಕಳುಗಳೆಲ್ಲ ಹೇಗೆ ಬಿಸಿಲಲ್ಲಿ ಇದು ಮಾಡ್ಕೊತಾರೆ, ಅವಶ್ಯಕತೆ ಇಲ್ಲ. ನಮ್ಗೆ ಅಗಲೀಕರಣ ಬೇಕಾಗೇ ಇಲ್ಲ ಸರ್. ಇದು ನಾವು ನೋಡ್ತಾ ನಮ್ಗೆ ಮೆಟ್ರೋ ಏನಾದ್ರು ಕೇಳಿದ್ವಾ, ಅಗಲೀಕರಣ ಮಾಡಿ ಅಂತ ಹೇಳಿದ್ವಾ? ಖಂಡಿತವಾಗ್ಲೂ ಇದು ತುಂಬಾ ಖಂಡನೀಯ, ತುಂಬಾ ಬೇಜಾರಾಗ್ತಿದೆ. ರಸ್ತೆ ನೋಡ್ಬೇಕಂದ್ರೆ ಬಿದ್ದು ಅದನ್ನು ಅಳುವಷ್ಟು ಸಂಕಟ ಆಗ್ತಾ ಇದೆ. ಸಂಕಟನ ಹೊರಗಡೆ ಎಕ್ಸ್ಪ್ರೆಸ್ ಮಾಡ್ಲಿಕ್ಕಾಗಲ್ಲ. ಯಾವುದೆಲ್ಲ ಪೆಂಡಿಂಗ್ ಇದೆ, ಸಾಮಾನ್ಯವಾಗಿ ಎಲ್ಲೋ ಒಂದು ಪೊಟ್ರೆ ಹೊಡೆದಿರುತ್ತೆ, ಎಲ್ಲೋ ನೇತಾಡ್ತಿರುತ್ತೆ, ಅಥವಾ ಮಳೆ ಬಂದು ಕರೆಂಟ್ ಹೊಡೆದಾಗ ಮೂರ್ನಾಲ್ಕು ಸ ಬಿದ್ದು ಮರಗಳು ಮೂರ್ನಾಲ್ಕು ಆದರೂ ಕೂಡ ಅದ್ರ ಕಡೆ ಗಮನ ಕೊಟ್ಟಿರಲ್ಲ, ಯಾರಿಗೂ ತೊಂದರೆ ಕೊಟ್ಟಿರಲ್ಲ. ಇಂಥ ಮರಗಳನ್ನ ಕಡಿತಾರೆ ಅನ್ನುವಾಗ ತುಂಬಾ ಇದು ಹೀನಮಾನ ಕೃತ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಅಧಿಕಾರಿಗಳು ಯಾವುದೇ ನಿರ್ಧಾರ ಮಾಡಬೇಕು ಅಂದ್ರೂ ಕೂಡ ಗಮನ ಹರಿಸಿ ಕೂಲಂಕುಷವಾಗಿ ಪರಿಶೀಲಿಸಿ ಹೌದಾ ಏನು ಅಂತ ಈ ರೀತಿ ಮಾಡಬಾರ್ದು ಅಂತ ಈ ಮೂಲಕ ಕೇಳ್ಕೊತೀವಿ. ದಯವಿಟ್ಟು ನಾಡಿನ ಜನತೆ ಎಲ್ಲರೂ ಕೂಡ ರೊಚ್ಚಿಗೆದ್ದೇಳಬೇಕು, ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು. ಎಲ್ಲೂ ಕೂಡ ಒಂದು ಮರ ಒಂದು ಗಿಡಗಳು ಕೂಡ ಕಡಿಬಾರ್ದು ಅಂತ ಈ ಮೂಲಕ ಕೇಳ್ಕೊತೀನಿ.
ಈ ಸಿ ಪಿ ಸಿ ಆಸ್ಪತ್ರೆಯಲ್ಲೇ ಹುಟ್ಟಿದವನು. ಅಂಥ ರೋಡ್ ಇತ್ತಿದು, ಅಂಥ ಮರಗಳು. ನನಗೆ ದಿಗ್ ದಿಗ್ಭ್ರಾಂತಿ ಆಯಿತು ಮರಗಳ ಈ ಒಂದು ಪರಿಸ್ಥಿತಿ ನೋಡಿ. ನಾವು ಯಾವ ಅಧಿಕಾರಿಗಳಿಗೆ ಏನು ಹೇಳೋಣ, ಅವ್ರಿಗೆಲ್ಲ ಮಾನಸಿಕವಾಗಿ ಕೂಡ ಒಂದು ಒಳಗಡೆಯಿಂದ ಆ ಥರ ಅಂತಃಕರಣದಲ್ಲಿ ಅವ್ರ ಮನೇಲಿ ಒಂದು ಗಿಡ ಕಟ್ ಮಾಡಿದ್ರೆ ಹೇಗೆ ಅನ್ನಿಸ್ಬೋದು. ಆದರೆ ಇಲ್ಲಿ ಮಾರಣ ಹೋಮ ಮಾಡಿಬಿಟ್ಟಿದ್ದಾರೆ. ಅದನ್ನು ನೋಡಿ ನಮಗೆ ಬಹಳ ದುಃಖನೂ ಆಯಿತು ಮತ್ತು ಆ ಹಳೆ ನೆನಪನ್ನು ವಾಪಸ್ಸು ನಾವು ಮನಸ್ಸಲ್ಲಿ ತಗೊಳ್ಳೋದಕ್ಕೂ ಕೂಡ ಕಷ್ಟ ಆಗ್ತಾಯಿದೆ. ಇಂಥ ಒಂದು ಪರಿಸ್ಥಿತಿನ ನೋಡ್ತಾ ಇದ್ದಾಗ ಇದನ್ನು ಇದೇ ರೀತಿ ಈ ಜನಗಳು ಮುಂದೆ ಮುಂದುವರಿಸ್ತಾ ಹೋದರೆ ಇದನ್ನು ಕ ನಮ್ಮ ನಮ್ಮ ಮೈಸೂರನ್ನ ಬೋಳ್ ಬೋಳ್ ಮಾಡಿಬಿಡ್ತಾರೆ ಅನ್ನುವಂಥ ಭಯ ಉಂಟಾಗ್ತಾ ಇದೆ. ಎಲ್ಲಿ ನೋಡಿದರಲ್ಲಿ ಇದು ಮರಗಳನ್ನು ಕಡಿಯುವಂಥ ವಿಚಾರದಲ್ಲಿ ನಮಗೆ ಬಹಳ ದುಃಖ ಆಗುವಂಥ ಸಂಗತಿ. ನಾನು ಆ್ಯಕ್ಚುಲಿ ನಜರ್ಬಾದಲ್ಲೇ ಹುಟ್ಟು ಬೆಳೆದವನಾದ್ರೂ ಕೂಡ ಈ ರೋಡಲ್ಲಿ ಹೋಗ್ತಾ ಹೋಗ್ತಾ ನನಗೆ ಬಹಳ ನೋವಾಯಿತು, ಏನು ಈ ಥರ ಎಲ್ಲ ಆಯ್ತಲ್ಲ, ಈ ಥರ ಮಾಡಿದಾರಲ್ಲ ಅಂತ ಬಹಳ ದುಃಖ ಮತ್ತು ಖೇದಕರ ಸಂಗತಿ. ಒಂದು ಮರ ಕಟ್ ಮಾಡಬೇಕಾದ್ರೆ ಅವನು ಕಡಿಮೆ ಕನಿಷ್ಠ ಪಕ್ಷ ಆ ಆ ಅಧಿಕಾರಿ ನೂರು ಮರ ಮರನ ಹುಟ್ಟಿಸೋದಕ್ಕೆ ದಾರಿ ಮಾಡಿಕೊಡ್ಬೇಕಾಗತ್ತೆ. ಅಂಥ ಒಂದು ಕಾನೂನಲ್ಲೂ ಕೂಡ ಅದನ್ನು ತಂದು ಯಾವುದೇ ವ್ಯಕ್ತಿ ಒಂದು ಮರವನ್ನು ಕಟ್ ಮಾಡಬೇಕು ಅನ್ನೋವಂಥ ಮನಸ್ಥಿತಿ ಬಂತು ಅಂದರೆ ಫಸ್ಟು ಅವನು ಎಷ್ಟು ಬೆಳೆಸಿದಾನೆ ಅನ್ನುವಂಥ ವಿಚಾರನ ತೋರಿಸಲೇಬೇಕಾಗತ್ತೆ. ಅಂಥ ಒಂದು ಕಾನೂನಿನಲ್ಲೂ ಕೂಡ ಅಂಥ ಒಂದು ಸ್ಟ್ರಾಂಗ್ ಡಿಸಿಷನ್ ಇರುವಂಥ ಒಂದು ಲಾನ ದಯವಿಟ್ಟು ಮುಂದಿನ ದಿನಗಳಲ್ಲಾದರೂ ಸರ್ಕಾರ ಅದನ್ನು ಮಾಡಿ. ಇಡೀ ಜ ಇವತ್ತಿನ ದಿವಸ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳ್ತಾ ಇದೆ ಊರಲ್ಲಿ ಇಲ್ದಿರೋ ರೋಗಗಳೆಲ್ಲ ಬರ್ತಾನೆ ಇದೆ ಅಂತ. ಕಾರಣ ಯಾವುದು ಅಂತ ಯಾರೂ ಮನ್ಸು ಕೊಡ್ತಾ ಇಲ್ಲ. ಅದರಲ್ಲೂ ಅಧಿಕಾರಿಗಳಿಗೆ ಈ ಒಂದು ವಿಚಾರನ ಅತಿ ಹೆಚ್ಚಿರಲೇಬೇಕು. ಎಲ್ಲಿಂದ ಎಲ್ಲಿಗೆ ನೋಡಿದ್ರು ರೋಗಗಳ ಒಂದು ಭಂಡಾರನೇ ಕಾಣಿಸ್ತಾ ಇದೆ. ಇದಕ್ಕೆಲ್ಲ ಕಡಿಮೆ ಮಾಡ್ಕೋಬೇಕು ಅಂದರೆ ಅತಿ ಹೆಚ್ಚು ಮರ ಇರಬೇಕು. ನಮ್ಮ ಪ್ರಕೃತಿ ಸಹಯೋಗದಲ್ಲಿ ಇರಬೇಕು, ಪ್ರಕೃತಿಯ ಜೊತೆಗಿರಬೇಕು ಮನುಷ್ಯ ಅನ್ನೋದನ್ನು ಎಲ್ಲ ಅಧಿಕಾರಿಗಳು ಮರೆತು ಕೇವಲ ತಮ್ಮ ಸ್ವಾರ್ಥ ಉದ್ದೇಶಕ್ಕೋಸ್ಕರ ಬಲಿ ಕೊಟ್ಟಿರುವಂತಹ ಈ ಒಂದು ರೋಡಿನ ಮರ ಮತ್ತು ಈ ಒಂದು ಪ್ರಕೃತಿಯ ವ್ಯವಸ್ಥೆಯನ್ನು ಹಾಳು ಮಾಡಿರೋದಕ್ಕೋಸ್ಕರ ಅವರಿಗೆ ನೂರಕ್ಕೆ ಸಾವಿರ ಪಟ್ಟು ಧಿಕ್ಕಾರವನ್ನು ನಾನು ಹಾಕ್ತಾ ಇದ್ದೀನಿ. ಹಾಗೂ ಇನ್ನು ಮುಂದಿನ ದಿನಗಳಲ್ಲಿ ಇಂಥ ವಿಚಾರಗಳು ಆಗದೇ ಇರೋ ಥರ ಅಂತ ನೋಡ್ಕೊಳ್ಳಿ ಸರ್ಕಾರನಾದರೂ ಅನ್ನುವಂತಹ ಮಾತನ್ನು, ಹಾಗೂ ಒಂದು ಮರ ಕಡಿಬೇಕಾದ್ರೆ ಆ ಮರದ ಸುತ್ತಮುತ್ತ ತಿರುಗಾಡುವಂತಹ ಲೋಕಲ್ ಪೀಪಲ್ಗಳ ಪರ್ಮಿಷನ್ ತಗೊಂಡೇ ಕಡಿಬೇಕು, ಟಚ್ ಮಾಡಬೇಕು ಅನ್ನುವಂಥ ಮಾತನ್ನು ನಾನು ಇನ್ನೂ ಒಂದು ಸರಿ ಉದ್ಘೋಷ ಮಾಡಿ ಹೇಳ್ತೀನಿ. ಇಲ್ಲಿ ಲೋಕಲ್ ಪೀಪಲ್ ಜೊತೆಗೆ ಮಾತಾಡಿಯೇ ಒಂದು ಮರ ಕಡಿಬೇಕಾಗತ್ತೆ. ಏನೋ ಸಾರ್ವಜನಿಕ ತೊಂದರೆ ಆಗ್ತಾ ಇದೆ ಅಂದರೆ ಆ ಲೋಕಲ್ ಪೀಪಲ್ನ ಕೇಳಬೇಕು. ಅದನ್ನು ಬಿಟ್ಟು ಮೇಯ್ನ್ ರೋಡಲ್ಲಿ ಯಾರಿಗೂ ತೊಂದರೆ ಇಲ್ಲದೆ ಇರುವಂಥ ಮರಗಳು ಕಟ್ಟಿರೋ ಕಡ್ ಕಟ್ಟಿರೋ ಕಟ್ ಮಾಡಿರೋದಕ್ಕೆ ಅತ್ಯಂತ ಖೇದವಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ಧಿಕ್ಕಾರವಿರಲಿ.
ನಮಸ್ಕಾರ, ನನ್ನ ಹೆಸರು ಸಿಂಧುವಳ್ಳಿ ಅಕ್ಬರ್, ಸಮಾಜ ಸೇವಕ, ಸಾಮಾಜಿಕ ಹೋರಾಟಗಾರ, ಪರಿಸರ ಪ್ರೇಮಿ ಹಾಗೂ ಕವಿ ಕನ್ನಡಿಗ. ನಾನು ಈ ವಿಚಾರದಲ್ಲಿ ಮಾತಾಡೋಕ್ಕೆ ತುಂಬಾ ಬೇಸರ ವ್ಯಕ್ತಪಡಿಸ್ತೀನಿ. ಯಾಕೆ ಅಂದರೆ ಇವಾಗ ನೀವು ನೋಡ್ತಾ ಇರ್ಬೋದು, ನಮ್ಮ ತಲೆ ಸುಡ್ತಾ ಇದೆ. ಏನು ಕಾರಣಪ್ಪ ಅಂದರೆ ಇಲ್ಲಿದ್ದಂಥ ಮರಗಳು ನಲ್ವತ್ತು ಮರಗಳನ್ನು ಕಡ್ದಿದ್ದಾರೆ. ಏನಕ್ಕೆ ಅಂದರೆ ಕಾರಣ ಅಭಿವೃದ್ಧಿ. ಅಭಿವೃದ್ಧಿ ಇಲ್ಲಿ ಯಾವುದೇ ಆಕ್ಸಿಡೆಂಟ್ ಆಗ್ತಾ ಇರಲಿಲ್ಲ, ಯಾವುದೇ ವಾಹನಗಳಿಗೆ ಸಮಸ್ಯೆ ಉಂಟಾಗಿಲ್ಲ. ಯಾವ ಕಾರಣ ಕೊಡ್ತಾ ಇದ್ದಾರೆ? ಅಪಘಾತ ಆಗ್ತಾ ಇರೋ ಕಡೆ ನೀವು ಅಭಿವೃದ್ಧಿ ಮಾಡೋಕ್ಕೆ ಹಣ ಇಲ್ಲ ಅಂತೀರಾ, ಅಲ್ಲಿ ತಾಂತ್ರಿಕ ದೋಷ ಅಂತೀರಾ, ಇನ್ನೊಂದು ಮತ್ತೊಂದು ಅಂತೀರಾ. ಒಬ್ಬನ ಮನೆ ಬಂದರೆ ನೀವು ಅಲ್ಲಿನ ಸೇಫ್ ಮಾಡಿಬಿಡ್ತೀರಾ, ಅದೆಷ್ಟೋ ದಿನ ಮುಂದಕ್ಕೆ ತಳ್ತೀರಾ. ಮರ ಇತ್ತು, ಏಕಾಏಕಿ ರಾತ್ರೋರಾತ್ರಿ ಕಳ್ಳರ ಥರ ಮರ ಕಡ್ದಿದ್ದಾರೆ. ನಮ್ಮ ಪೂರ್ವಿಕರು ನೂರಾರು ಕಾಲ ಬದ್ ಬದುಕ್ತಾ ಇದ್ದಿದ್ದ ಕಾರಣನೇ ಪರಿಸರ ಜೊತೆಗೆ ಉತ್ತಮ ಸ್ನೇಹ ಬಾಂಧವ್ಯ ಹೊಂದಿದ್ರು. ಇವತ್ತು ನೋಡಿ, ಕಲ್ಪವೃಕ್ಷ ಅದನ್ನು ತರಿತೀವಿ, ಬೋಧಿ ವೃಕ್ಷ ಉತ್ತಮ ಗಾಳಿ ಕೊಡುತ್ತೆ ಅದನ್ನು ತರಿತೀವಿ. ಯಾವ ಮರ ಬಿಟ್ಟಿದ್ದೀವಿ ನಾವು? ಹೀಗೆ ಸಾಂಸ್ಕೃತಿಕ ನಗರಿ ಅನ್ನುವಂಥ ಬಿರುದನ್ನು ಕಳಚಿ ನೀವು ಕುಳ್ಗೆಡ್ಸೋಕ್ಕೆ ಅಂತಲೇ ಕೆಲವು ನಿರ್ಧಾರ ತಗೋತಾ ಇದ್ದೀರಾ. ಬೇಕಾಗಿಲ್ಲ. ನಮ್ಮ Mysuru ನಗರ ಅಷ್ಟೊಂದು ನೀವು ಮಾಡ್ತಕ್ಕಂತಹ ಅಭಿವೃದ್ಧಿ ಬೇಕಾಗಿಲ್ಲ. ಇಲ್ಲಿನ ಜನಸಂಖ್ಯೆಗೆ, ಇಲ್ಲಿನ ಒಂದು ಸಮಸ್ಯೆಗೆ ಅನುಗುಣವಾಗಿ ನೀವು ಮಾಡ್ತಕ್ಕಂಥ ಅಭಿವೃದ್ಧಿನ, ಸಾರ್ವಜನಿಕ ಸಮಸ್ಯೆನ, ಸಾಧಕ ಬಾಧಕಗಳನ್ನು ಸಮಸ್ಯೆನ ಚರ್ಚೆ ಮಾಡಿ. ಹೌದು, ಮರನೇ ಕಡಿಬೇಕು ಅನ್ನೋದು ಉದ್ದೇಶ ಇದ್ದರೆ ಒಣಗಿರೋ ಕೊಂಬೆಗಳು ಎಷ್ಟೋ ಅವೆ, ನಾನೇ ಕೊಟ್ಟಿದ್ದೀನಿ. ಅಲ್ಲೊಂದು ಮರ ಒಣಗಿ ನಿಂತೈತೆ, ಬಿದ್ದರೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ಕಡೀರಿ ಅಂದರೆ ಅದಕ್ಕೆ ಮೂರು ತಿಂಗಳಾಗಿದೆ ಪರ್ಮಿಷನ್ ತಗೊಳ್ಳೋಕ್ಕೆ, ಇನ್ನೂ ಕಡ್ದಿಲ್ಲ. ನೀವು ಬಂದು ಹಚ್ಚ ಹಸಿರು ಆರೋಗ್ಯಕ್ಕೆ ಪೂರಕವಾದಂತಹ ಮರ ಗಿಡಗಳನ್ನು ಕತ್ತರಿಸಿದಿರಲ್ಲ, ಒಬ್ಬ ಮನುಷ್ಯನಿಗೆ ಕೊಲೆ ಮಾಡಿದ್ರೆ ಏನು ಶಿಕ್ಷೆ ಕೊಡ್ತೀರೋ? ನಾವು ಪರಿಸರ ಪ್ರೇಮಿಗಳು ನಾವು ಹೇಳೋದು ಅಂತಹ ಒಂದು ವ್ಯವಸ್ಥೆನ ಮರ ಕಡಿಯೋರ್ಗೂ ಕೊಡಿ. ಇನ್ನೊಂದು, ಸಾರ್ವಜನಿಕರು ಎಲ್ಲೇ ಮರ ಗಿಡ ಕತ್ತರಿಸ್ತವ್ರೆ ಅಂದರೆ ಉಗ್ರ ಪ್ರತಿಭಟನೆ ಮಾಡಿ, ಪ್ರಶ್ನೆ ಮಾಡಿ. ನಿಮಗೇನಾದರೂ ಅನ್ಯಾಯ ಆದರೆ ಪ್ರಶ್ನೆ ಮಾಡ್ತಿರಲ್ಲ, ಅದೇ ರೀತಿ ಮಾಡಿ. ಅವ್ರು ಎಂತಹ ಪ್ರಬಲ ವ್ಯಕ್ತಿಗಳೇ ಆಗಿರಲಿ, ಅಧಿಕಾರಿಗಳೇ ಆಗಿರಲಿ, ವಾಟ್ಸಪ್ ಮುಖಾಂತರ ಕರೆ ಕೊಡಿ, ಎಲ್ಲರೂ ನಾವು ಬರ್ತೀವಿ. ಧನ್ಯವಾದಗಳು.
ಹೈದರಾಲಿ ರಸ್ತೆಯಲ್ಲಿ ನಲವತ್ತು ಮರಗಳು ಕಡ್ದಿರೋದು ಖಂಡನೀಯ. ಜೊತೆಗೆ ಈ ಹೈದರಾಲಿ ರಸ್ತೆ ಆರಂಭದಲ್ಲಿ ಒಂದು ದೇವಸ್ಥಾನ ಇದೆ, ಅದು ಒತ್ತುವರಿ ಮಾಡೋಕ್ಕೆ ಅವ್ರಿಗೆ ಶಕ್ತಿ ಇಲ್ಲ. ದೇವಸ್ಥಾನ ಒತ್ತುವರಿ ಮಾಡಿದ್ರೆ ಅಗಲೀಕರಣ ನಿಜವಾಗಿ ಆಗುತ್ತೆ. ದೇವಸ್ಥಾನ ಬಿಟ್ಟು ಬರೀ ಮರಗಳನ್ನ ಕಡ್ದಿರೋದು ಖಂಡನೀಯ. ಜೊತೆಗೆ ಒಂದು ನೂರು ಮೀಟ್ರು ನೂರು ಅಡಿ ಮುಂದೆ ಹೋದರೆ ಜೆ ಪಿ ಪ್ಯಾಲೇಸ್ ಮುಂದೆ ಅರ್ಧಕ್ಕೆ ಬಿಟ್ಟಿದ್ದಾರೆ ಡಬಲ್ ರೋಡ್ ಮಾಡೋದನ್ನು.
ಆ ಕೆಲಸ ಮಾಡದೆ ಈ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಬಿಷಪ್ ಹೌಸ್ ಮುಂದೆ ಹತ್ತಾರು ಸ್ಪಾಟ್ ಡೆತ್ಗಳಾಗಿದೆ. ಅಲ್ಲಿ ಡಬಲ್ ರಸ್ತೆ ಮಾಡಿಲ್ಲ, ಅಲ್ಲಿ ಸಿಂಗಲ್ ರಸ್ತೆನೇ ಇದೆ. ಇನ್ನು ರಾಜಾ ಸೇಲ್ಸ್ ಕಾಂಪೌಂಡ್ ವಿರುದ್ಧವಾಗಿ ಇವ್ರು ಮಾಡ್ತಾರೋ ಅಗಲೀಕರಣ ನಿಜವಾಗ್ಲೂ ಅನ್ಟೆಕ್ನಿಕಲ್ಲಿ ಮತ್ತು ಇದು ಖಂಡನೀಯ. ಜೊತೆಗೆ ಅಧಿಕಾರಿಗಳು ಒಂದು ವರ್ಷ ಎರಡು ವರ್ಷ ಬಂದು ಹೋಗ್ತಾರೆ ಮೈಸೂರಿಗೆ, ಬಟ್ ಮೈಸೂರಿನಲ್ಲಿರೋರಿಗೆ ನಿಜವಾಗ್ಲೂ ಅವರಿಂದ ಹಾನಿಕಾರಕ ಆಗ್ತಾ ಇದೆ. ಈ ರಸ್ತೆ ಅಗಲೀಕರಣ ನಿಜವಾಗ್ಲೂ ಬೇಕು ಅಂದರೆ ಒನ್ ವೇ ಮಾಡ್ಬೋದಿತ್ತು, ಬೇರೆ ರಸ್ತೆಗಳನ್ನ ಅದನ್ನು ಕನೆಕ್ಟ್ ಮಾಡ್ಬೋದಿತ್ತು. ಮರ ಕಡಿಯೋ ವ್ಯವಸ್ಥೆಗಳ ಮುಂಚೆ ಇಲ್ಲಿ ಇಲ್ಲಿ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ನಿಯರೆಸ್ಟಲ್ಲಿ ಬಯೋಡೈವರ್ಸಿಟಿ ಎರಡು ಸ್ಪಾಟ್ಗಳಿದೆ. ಒಂದು ಝೂ ಇದೆ, ಇನ್ನೊಂದು ಕಾರಂಜಿ ಕೆರೆ ಇದೆ. ಅದ್ರ ಬಯೋಡೈವರ್ಸಿಟಿ ಎಫೆಕ್ಟ್ ಆಗುತ್ತೆ ಅನ್ನೋ ಪರಿಜ್ಞಾನ ಇಲ್ಲದೆ ಅರಣ್ಯಾಧಿಕಾರಿಗಳು ಅನುಮತಿ ಕೊಟ್ಟಿದ್ದಾರೆ ಅಂದರೆ ಕಾರ್ಪೊರೇಷನ್ನವರು ಯಾವ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಪೂರಕವಾಗುತ್ತೆ. ಅರಣ್ಯ ಎಲ್ಲ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಹುಟ್ಟಿ ಬೆಳೆದವರು ನಾವಿಲ್ಲೇ, ಸೈಕಲ್ಲು ವೆಹಿಕಲ್ಲು ಓಡಾಡ್ಸಿರೋರು, ಕಲ್ತಿರೋರು ನಾವು, ದಿನ ವಾಕಿಂಗ್ ಬರೋರು ನಾವು ಈ ರಸ್ತೆಯಲ್ಲಿ. ಹಸಿರೀಕರಣ ಇಲ್ಲದೆ ಇರೋದು ನಿಜವಾಗ್ಲೂ ಮುಂದಿನ ಪೀಳಿಗೆಗೆ ಮಾರಕವಾಗುತ್ತೆ ಅನ್ನೋದನ್ನು ನಾವು ಹೇಳ್ತೀವಿ.
ಸರ್, ಒಂದೇ ಒಂದ್ಸರಿ ಕ್ಯಾಮ್ರಾ ಇಲ್ಲಿ ತಿರುಗಿಸಿ ನೋಡಿ, ಈ ಫೋಟೋ ನೋಡಿ, ಈ ರೋಡ್ ನೋಡಿ ಸರ್. ನಮಗೆ Mysuru ನಗರ ಸ್ಮಶಾನದ ರೀತಿ ಕಾಣ್ತಾ ಇದೆ ಸರ್. ಇದು ಹಾ ಮರಳು ಮರಳು ಭೂಮಿ ತರ ಕಾಣ್ತಾ ಇದೆ. ದಯಮಾಡಿ ತಾವು ಗಮನಿಸ್ಬೇಕು ಇದನ್ನ. ಎಲ್ಲರೂ ಅಷ್ಟೇ, ಯಾರ್ಯಾರು ನಮ್ಮ ಈಗ ನಮ್ಮ ಇದರಲ್ಲಿ ಚಾನೆಲ್ ಅಲ್ಲಿ ನೋಡ್ತಾರೋ ಅವರೆಲ್ಲ ಗಮನಿಸಿ. ಸ್ಮಶಾನವಾಗಿ ಹೋಗಿದೆ ನಮ್ಮ Mysuru ನಗರ. ಇದಕ್ಕೆ ಯಾರು ಹೊಣೆ? ಇದಕ್ಕೆ ಉತ್ತರ ಕೊಡಗಂಟ ನಮ್ಮ ಹೋರಾಟ ಖಂಡಿತವಾಗ್ಲೂ ಇರುತ್ತೆ. ಇದು ನಿಲ್ಲುವಂಥದ್ದಲ್ಲ.
ನೋಡಿದ್ರಲ್ಲ, ಇದಿಷ್ಟು ಗಂಧದ ಗುಡಿ ಫೌಂಡೇಶನ್ ಮತ್ತು ಅವರ ಜೊತೆಗೆ ಸೇರಿದಂತಹ ಅನೇಕ ಸ್ಥಳೀಯರು ಮತ್ತು ಪರಿಸರವಾದಿಗಳ ಮಾತಾಗಿರ್ತಕ್ಕಂಥದ್ದು. ಅದೇನೇ ಇರಲಿ, ಸ್ಥಳೀಯರಿಗೂ ಕೂಡ ಮಾಹಿತಿಯನ್ನು ನೀಡದೆ, ಪರಿಸರದ ಸಂರಕ್ಷಣೆಯನ್ನು ಮಾಡದೆ, ಅರಣ್ಯ ಇಲಾಖೆ ಕೊಟ್ಟಂಥ ಪರ್ಮಿಷನ್ನ ತಗೊಂಡು ಇಲ್ಲಿ ರಸ್ತೆ ಅಗರಣಿ ಅಗಲೀಕರಣದ ವಿಚಾರವನ್ನು ಇಟ್ಕೊಂಡು ಇಷ್ಟು ಬೃಹತ್ ಗಾತ್ರದ ಮರಗಳನ್ನು, ನಲವತ್ತು ಮರಗಳನ್ನು, ಇತಿಹಾಸ ಪೂರ ಇರುವಂತಹ ಮರಗಳನ್ನು ಕತ್ತರಿಸಿ ಎಸೆಯಲಾಗಿದೆ. ಮುಂದಾದರೂ ಈ ರೀತಿಯಾದಂತಹ ಇತಿಹಾಸ ಇರುವಂತಹ, ಜನರಿಗೆ ತಂಪನ್ನು ನೀಡುವಂಥ, ಎನ್ವೈರ್ಮೆಂಟ್ನ ಕಾಪಾಡುವಂಥ ಮರಗಳನ್ನು ಕತ್ತರಿಸದೆ ಎಚ್ಚರಿಕೆಯಿಂದ ಏನು ಇರುವಂಥ ಮರಗಳನ್ನಾದರೂ, ಮೈಸೂರಿನ ಸುತ್ತಮುತ್ತ ಇರುವಂಥ ದೊಡ್ಡ ಬೃಹತ್ ಗಾತ್ರದ ಮರಗಳನ್ನು, ನೆರಳು ನೀಡೋ ಮರಗಳನ್ನು ಉಳಿಸ್ಕೊಳ್ತಾ ಹೋಗಲಿ ಅಂತ ಹೇಳ್ತಾ, ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.